ಶನಿ ಶುಕ್ರರಿಂದ ಈ ಐದು ರಾಶಿಗಳಿಗೆ ಸಂಪತ್ತಿನ ಸುರಿಮಳೆಯ ಜೊತೆಗೆ ಹೊಸ ಜೀವನ ಆರಂಭವಾಗಲಿದೆ. jyothishya ದ ಪ್ರಕಾರ ಶನಿ ಮತ್ತು ಶುಕ್ರ ಎರಡು ಸ್ನೇಹಪರ ಗ್ರಹಗಳಾಗಿವೆ ಮತ್ತು ಅವು ಒಟ್ಟಿಗೆ ಸೇರಿದಾಗ ಅನೇಕ ರಾಶಿ ಚಿಹ್ನೆಗಳಿಗೆ ಶುಭ ಫಲಿತಾಂಶಗಳನ್ನು ತರುತ್ತದೆ. jyothishya ದ ಪ್ರಕಾರ ಶನಿ ಮತ್ತು ಶುಕ್ರನ ಸಂಯೋಗವು ಮೂವತ್ತು ವರ್ಷಗಳಿಗೊಮ್ಮೆ ಸಂಭವಿಸುವ ಪ್ರಮುಖ ಜ್ಯೋತಿಷ್ಯ ಘಟನೆಯಾಗಿದೆ. jyothishya ದ ಪ್ರಕಾರ ಶನಿ ಮತ್ತು ಶುಕ್ರ ಎರಡು ಸ್ನೇಹಪರ ಗ್ರಹಗಳಾಗಿದ್ದು ಅವು ಒಟ್ಟಿಗೆ ಸೇರಿದಾಗ ಅನೇಕ ರಾಶಿಗಳಿಗೆ ಒಳಿತನ್ನು ಮಾಡುತ್ತದೆ. ಮಾರ್ಚ್ ಏಳರಂದು ಶುಕ್ರನು ಕುಂಭರಾಶಿಯನ್ನ ಪ್ರವೇಶಿಸುತ್ತಾನೆ ಮತ್ತು ಶನಿ ಹಾಗೂ ಶುಕ್ರ ಕುಂಭರಾಶಿಯಲ್ಲಿ ಸಂಯೋಜಿಸಲ್ಪಡಲಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಪ್ರಮುಖ ಗ್ರಹಗಳ ಸಂಯೋಜನೆಯಿಂದಾಗಿ ಐದು ರಾಶಿ ಚಿಹ್ನೆಗಳ ಜನರು ಸಾಕಷ್ಟು ಪ್ರಯೋಜನಗಳನ್ನು ಪಡೆಯಲಿದ್ದಾರೆ. ಮೊದಲನೇದಾಗಿ mesha rashi. ಶನಿ ಮತ್ತು ಶುಕ್ರನ ಸಂಯೋಜನೆಯು ಮೇಷರಾಶಿಯ ಜನರಿಗೆ ತುಂಬಾ ಅದೃಷ್ಟವನ್ನುಂಟು ಮಾಡಲಿದೆ. ಈ ಸಮಯದಲ್ಲಿ ಇವರ ಪ್ರೀತಿಯ ಜೀವನದಲ್ಲಿ ಸಂತೋಷ ಇರುತ್ತದೆ. ಕೆಲಸದ ಸ್ಥಳದಲ್ಲಿ ದೊಡ್ಡ ಬದಲಾವಣೆಗಳು ಉಂಟಾಗುತ್ತವೆ. ನೀವು ವೃತ್ತಿ ಜೀವನದಲ್ಲಿ ಪ್ರಯೋಜನಗಳನ್ನು ಪಡೆಯುತ್ತೀರಿ. ಸೌಲಭ್ಯಗಳು ಹೆಚ್ಚಾಗಲಿವೆ. ಹೆಚ್ಚಿನ ಹಣವನ್ನು ಗಳಿಸುತ್ತೀರಿ. ಎರಡನೆಯದಾಗಿ vrushabha rashi. vrushabha ರಾಶಿಯ ಜನರು ಈ ಅವಧಿಯಲ್ಲಿ ಸಾಕಷ್ಟು ಅದೃಷ್ಟವನ್ನ ಪಡೆಯುತ್ತಾರೆ. ವೃತ್ತಿ ಜೀವನದಲ್ಲಿ ಪ್ರಮುಖ ಬದಲಾವಣೆಗಳು ಆಗಲಿವೆ. ನಿಮ್ಮ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸುವ ಸಾಧ್ಯತೆ ಇದೆ. ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತ ಉತ್ತಮವಾಗಿರುತ್ತದೆ. ಹಲವಾರು ದಿನಗಳವರೆಗೆ ಕಳೆದು ಹೋದ ಹಣವನ್ನು ನೀವು ಮರಳಿ ಪಡೆಯುವ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ. ಮುಂದಿನ ರಾಶಿ thula rashi. ತುಲಾರಾಶಿಯವರಿಗೆ ಶನಿ ಮತ್ತು ಶುಕ್ರನ ಸಂಯೋಜನೆಯು ಅದ್ಭುತವಾಗಿದೆ. ಈ ಸಮಯದಲ್ಲಿ ನಿಮ್ಮ ಸಂಪತ್ತು ಹೆಚ್ಚಾಗುತ್ತದೆ. ನೀವು ಆರ್ಥಿಕವಾಗಿ ಸದೃಢರಾಗಿರುತ್ತೀರಿ. ನೀವು ಹೊಸ ಆಸ್ತಿ ಅಥವಾ ವಾಹನವನ್ನ ಖರೀದಿಸಬಹುದು. ನೀವು ಕೆಲವು ದೊಡ್ಡ ಸುದ್ದಿಗಳನ್ನು ಪಡೆಯಬಹುದು. ಕೆಲವು ಕೆಲಸಗಳಲ್ಲಿ ಬಡ್ತಿಯನ್ನು ಸಹ ಪಡೆಯಲಿದ್ದೀರಿ. ಮುಂದಿನ ರಾಶಿ makara rashi. ಮಕರ ರಾಶಿಯವರು ಈ ಸಮಯದಲ್ಲಿ ಯಶಸ್ಸನ್ನ ಪಡೆಯಲಿದ್ದಾರೆ. ಹೊಸ ಉದ್ಯೋಗವನ್ನ ಹುಡುಕುತ್ತಿರುವ ಜನರು ಯಶಸ್ಸನ್ನ ಪಡೆಯುತ್ತಾರೆ. ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಸಂಗಾತಿಯಿಂದ ಉತ್ತಮ ಬೆಂಬಲ ಸಿಗಲಿದೆ. ಹೆಚ್ಚು ಹಣ ಗಳಿಸುವ ನಿರೀಕ್ಷೆ ಇದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕೆಲಸವನ್ನ ಪ್ರಶಂಸಿಸಲಾಗುತ್ತದೆ. ಕೊನೆಯದಾಗಿ kumbha rashi. ಕುಂಭರಾಶಿಯವರು ಹೆಚ್ಚಿನ ಲಾಭಗಳನ್ನು ಪಡೆಯುತ್ತಾರೆ. ಈ ಸಮಯದಲ್ಲಿ ನಿಮ್ಮ ಯಶಸ್ಸಿನ ಎಲ್ಲಾ ಮಾರ್ಗಗಳು ತೆರೆಯುತ್ತವೆ.
ನೀವು ವೃತ್ತಿ ಜೀವನದಲ್ಲಿ ಯಶಸ್ಸನ್ನ ಪಡೆಯುತ್ತೀರಿ. ಉದ್ಯೋಗವನ್ನ ಹುಡುಕುತ್ತಿರುವ ಜನರು ಖಂಡಿತವಾಗಿಯೂ ಯಶಸ್ಸನ್ನ ಪಡೆಯುತ್ತಾರೆ. ಸಂಗಾತಿಯಿಂದ ಸಂಪೂರ್ಣ ಬೆಂಬಲ ಸಿಗಲಿದೆ. ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಗೌರವಿಸಲಾಗುವುದು. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ಭರವಸೆ ವಾಹಿನಿಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.